Bhurbhuvaswastaru ಸವಿತಾ ಪ್ರಪಿತಾಮಹ. ಅದರ ಮುಂದಿನ ಶಬ್ದ ಇದೊಂದು ತಮಾಷೆ. ಭೂರ್ಭುವಸ್ವಸ್ತರುಹು ಅಂತ ಒಂದು ಶಬ್ದ ಅಂತ ಕೆಲವರು, ನಾನು ಮೊದಲೇ ಹೇಳಿದ್ದೆ, ಒಂದೇ ಶಬ್ದ ಅಲ್ಲಿ ತನಕ ಭೂರ್ಭುವಸ್ವಸ್ತರುಹು ಅನ್ನೋದು ಒಂದು ಶಬ್ದ. ಕೆಲವರು ಎರಡು ಶಬ್ದ ಅಂದ್ರೆ ಭೂರ್ಭುವ ಸ್ವಹ ಅನ್ನೋದು ಒಂದು ಶಬ್ದ, ತರುಹು ಅನ್ನೋದು ಎರಡು ಶಬ್ದ. ಮತ್ತು ಕೆಲವರು ಅಂದ್ರು ಯಾಕೆ ಭೂಹು ಒಂದು ಶಬ್ದ, ಭುವಃ ಒಂದು ಶಬ್ದ, ಸ್ವಹ ಒಂದು ಶಬ್ದ, ತರುಹು ಒಂದು ಶಬ್ದ, ನಾಲ್ಕು ನಾಮ. ಏನು ಮಾಡಿದರೂ ಸರಿಯೇ. ನಮಗೆ ಭಗವಂತನ ಗುಣಗಳ ಚಿಂತನೆಗೆ ನಾಲ್ಕು ನಾಮ ಅಂತ ಇಟ್ಕೊಂಡ್ರು ಚಿಂತನೆ ಮಾಡ್ಲಿಕ್ಕೆ ಬರುತ್ತೆ, ಎರಡೇ ನಾಮ ಅಂತ ಇಟ್ಕೊಂಡ್ರು ಬರುತ್ತೆ, ಒಂದೇ ನಾಮ ಅಂತ ಇಟ್ಕೊಂಡ್ರು ಬರುತ್ತೆ. ಒಂದು ನಾಮದಲ್ಲಿರುವ ಒಂದು ಶಬ್ದದ ಒಂದೊಂದು ಅಕ್ಷರವೂ ಒಂದೊಂದು ನಾಮ ಅಂತ ಇಟ್ಕೊಂಡ್ರು ಬರುತ್ತೆ. ಯಾಕಂದ್ರೆ ಎಲ್ಲ ಅಕ್ಷರಗಳು ಭಗವಂತನನ್ನು ಹೇಳ್ತಕ್ಕವುಗಳಲ್ವಾ. ಅಂದ ಭೂರ್ಭುವ ಸ್ವಸ್ತರುಹು, ಅದನ್ನು ಮೊದಲು ನಾಲ್ಕು ಬೇರೆ ಬೇರೆ ನಾಮಗಳಾಗಿ ನೋಡೋಣ. ಭೂಹು ಅನ್ನೋದು ಒಂದು ಹೆಸರು, ಭುವಃ ಅನ್ನೋದು ಒಂದು ಹೆಸರು, ಸುವಹ ಅನ್ನೋದು ಒಂದು ಹೆಸರು, ತರುಹು ಅನ್ನೋದು ಒಂದು ಹೆಸರು. ಇವು ನಾಲ್ಕು ನಾಮಗಳು. ಇವು ಬೇರೆ ಬೇರೆ ನಾಲ್ಕು ಹೆಸರುಗಳು ಅಂತ ಇಟ್ಟುಕೊಂಡು ನಾವು ಈ ಶಬ್ದದ ಅರ್ಥವನ್ನು ಅನುಸಂಧಾನ ಮಾಡೋಣ. ಈಗ ಏನಾಗಿದೆ ಅಂದರೆ, ಈ ಭಾಷೆ ಶಬ್ದಗಳ ಅರ್ಥವನ್ನು ಗ್ರಹಿಸುವಂತಹ ಪರಿಪಾಠವೇ ಹೊರಟೋಗಿದೆ. ಕನ್ನಡ ಭಾಷೆ ಶಬ್ದಾರ್ಥ ಗೊತ್ತಿರೋದಿಲ್ಲ, ಸಂಸ್ಕೃತದ್ದೇನು ಗೊತ್ತಿರುತ್ತೆ ಮಕ್ಕಳಿಗೆ. ಯಾಕೆಂದರೆ ಶಿಕ್ಷಣ ಪದ್ಧತಿ ಒಂದು, ಅದರಲ್ಲಿ ಶಿಕ್ಷಣ ಪದ್ಧತಿಯ ದೋಷವೂ ಇದೆ, ನಮ್ಮ ಮಕ್ಕಳಿಗೆ ಅದರಲ್ಲಿ ಅನಾಸಕ್ತಿಯ ದೋಷವೂ ಇದೆ, ಮಕ್ಕಳಿಗೆ ಕಲಿಸ್ಬೇಕು ಅನ್ನೋ ಆಸಕ್ತಿ ಇಲ್ಲದೆ ತಂದೆ ತಾಯಂದಿರ ದೋಷವೂ ಇದೆ. ಎಲ್ಲ ಸೇರಿ ಇವತ್ತು ಮಕ್ಕಳು ದುರಂತದತ್ತ ಹೋಗ್ತಾ ಇದ್ದಾರೆ. ಅವರಿಗೆ ಏನು ತಿಳ್ಕೋಬೇಕು ಅನ್ನೋ ಎಚ್ಚರ ಇಲ್ಲದೆ, ಯಾತಕ ಉಪಯೋಗ ಇಲ್ಲದೆ ಅಪ್ರಯೋಜಕ ಪ್ರಾಣಿಗಳಾಗಿ ಬೆಳೀತಾ ಇದ್ದಾರೆ. ಅಲ್ಲ, ಭೂಹು ಅಂತ ಅನ್ನುವಂಥದ್ದು ಒಂದು ಶಬ್ದ. ಇದು ಯಾಕೆ ಇದನ್ನು ನಾನು ಪ್ರತ್ಯೇಕ ನಾಮ ತಗೊಳ್ಳಿ ಅಂತ ಹೇಳ್ತಾ ಇದ್ದೇನೆ ಅಂದರೆ, ಸಾಮಾನ್ಯ ಎಲ್ಲರೂ ಹೇಳ್ತಾರೆ ಮಂತ್ರಗಳಲ್ಲಿ ಭಾರಿ ಶ್ರೇಷ್ಠ ಮಂತ್ರ ಗಾಯತ್ರಿ ಮಂತ್ರ ಅಂತ ಎಲ್ಲರೂ ಹೇಳ್ತಾರೆ. ಗಾಯತ್ರಿಯಲ್ಲಿ ಪ್ರಾರಂಭದಲ್ಲಿ ಇರೋದೇ ಓಂಕಾರ, ಆಮೇಲೆ ಭೂರ್ಭುವ ಸುವಹ, ಮೂರು ನಾಮಗಳು, ಆಮೇಲೆ ಗಾಯತ್ರಿ ಮಂತ್ರ ಇರೋದು. ಆ ಭೂಹು ಭುವಃ ಸುವಹ ಅಂತಕ್ಕಂಥದ್ದು ಮೂರು ಶಬ್ದ ಅದು ಭಗವಂತನ ನಾಮಧೇಯವಾಗಿ ಅಲ್ಲಿ ಬಂದಿದೆ. ಜನರಲ್ಲಾಗಿ ಸಾಮಾನ್ಯವಾಗಿ ಭೂರ್ಭುವ ಸ್ವಹ ಅಂದರೆ ಭೂಹು ಅಂದರೆ ಭೂಮಿ, ಸ್ವಹ ಅಂದರೆ ಸ್ವರ್ಗ, ಅದರ ಮಧ್ಯದಲ್ಲಿರ್ತಕ್ಕಂಥ ಸ್ಪೇಸು ಭುವಃ ಅಂದರೆ ಈಥರ್, ಸ್ಕೈ, ಆಕಾಶ. ಇದು ಜನರಲ್ ಅರ್ಥ. ಭೂಮಿ, ಆಕಾಶ, ಸ್ವರ್ಗ ಅಷ್ಟೇ ಅಲ್ಲ, ನಾವು ಜಪ ಮಾಡುವಾಗ ಭೂಮಿ ಆಕಾಶ ಸ್ವರ್ಗ, ಭೂಮಿ ಆಕಾಶ ಸ್ವರ್ಗ, ಭೂಮಿ ಏನು ಉಪಯೋಗ? ಭೂಮಿಗೂ ಗೊತ್ತಾಗೋಲ್ಲ, ಆಕಾಶಕ್ಕೂ ಗೊತ್ತಾಗೋಲ್ಲ, ಸ್ವರ್ಗ, ಅವು ಜಡ ವಸ್ತುಗಳು, ಅವುಗಳನ್ನು ಬೆಳಗಾತ ಸ್ಮರಣೆ ಮಾಡಿ ಏನು ಉಪಯೋಗ? ಅಂದರೆ ನಾವು ಸ್ಮರಣೆ ಮಾಡತಕ್ಕಂಥ ವಸ್ತುವಿಗೆ ಅದಕ್ಕೆ ಚೈತನ್ಯ ಇದ್ದರೆ, ನಾವು ಸ್ಮರಣೆ ಮಾಡಿದ್ದು ಗ್ರಹಿಸುವ ಶಕ್ತಿ ಇದ್ದರೆ ಅದನ್ನು ಸ್ಮರಣೆ ಮಾಡೋದಕ್ಕೆ ಅರ್ಥ ಇದೆ. ಇಲ್ಲದೇ ಸುಮ್ಮನೆ ಭೂಮಿ ಆಕಾಶ ಸ್ವರ್ಗ ಅಂತ ಸುಮ್ಮನೆ ಬಾಯಿ ಸವಿದದ್ದೇ ಬಂತು, ಏನು ಉಪಯೋಗ ಇಲ್ಲ. ಅದು ಭೂಮಿ ಆಕಾಶ ಸ್ವರ್ಗಗಳನ್ನು ಹೇಳುವ ಶಬ್ದ ಅಲ್ಲ.
ಭೂಮಿ ಆಕಾಶ ಸ್ವರ್ಗಗಳಲ್ಲಿ ತುಂಬಿರುವ ಭಗವಂತನನ್ನು ಹೇಳುವ ಶಬ್ದ. ಹೇಗೆ ಹೇಳುತ್ತೆ? ಭೂಮಿಯಲ್ಲಿರುವವ, ಆಕಾಶದಲ್ಲಿರುವವ, ಸ್ವರ್ಗ, ಇದು ಜನರಲ್ ಮೀನಿಂಗ್ ಆಯಿತು. ಆ ಶಬ್ದದ ಎಟಿಮಾಲಜಿ ಉಂಟಲ್ಲ, ಬಹಳ ಅದ್ಭುತ. ಭೂಹು ಅಂದರೆ ಏನು ಗೊತ್ತಾ? ಭೂಹು ಅಂದರೆ ಇರುವವನು ಅಂತ. ಭವತಿ, ಭವತಿ ಅಂದರೆ ಇಂಗ್ಲಿಷ್ನಲ್ಲಿ ಈಸ್ ಅಂತ ಹೇಳಿದ ಹಾಗೆ. ಸದಾ ಭವತಿ ಅಂದರೆ ಎಂದೆಂದೂ ಇರುವವನು ಭೂಹು, ಸದಾ ಇರುವವನು. ಯಾರಿಗೆ ಯಾವತ್ತೋ ಒಮ್ಮೆ ಹುಟ್ಟಿ ಆಮೇಲೆ ಇರುವಿಕೆ, ಆಮೇಲೆ ನಾಶವಾದ ಮೇಲೆ ಇರುವಿಕೆ ಇಲ್ಲ ಅಂತ ಇಲ್ಲದವ. ಹಿಂದೆ ಹೇಳಿದ್ರಲ್ಲ, ಹುಟ್ಟು ಸಾವು ಇಲ್ಲ, ಅದರಿಂದ ಏನವನು? ಅವನು ಭೂಹು ಅಂದರೆ ಯಾವಾಗಲೂ ಇದ್ದಾನೆ, ಎವರ್ ಎಕ್ಸಿಸ್ಟೆಂಟ್, ಯಾವಾಗಲೂ ಇರುವವನು, ಎವರ್ ಎಕ್ಸಿಸ್ಟೆಂಟ್. ಅವನ ಎಕ್ಸಿಸ್ಟೆನ್ಸು ಒಂದು ಕಾಲಘಟ್ಟಕ್ಕೆ ಸೀಮಿತ ಅಲ್ಲ, ಅನಾದಿ ಅನಂತ ಕಾಲದ ತನಕ ಇರುವವನು. ಅಷ್ಟೇ ಅಲ್ಲ, ಸಂಸ್ಕೃತದಲ್ಲಿ ಭೂಹು ಇರುವಿಕೆ ಅನ್ನುವ ಅರ್ಥವನ್ನು ಏನು ಹೇಳುತ್ತದೆ, ಅದು ಭೂತಿ ಉನ್ನತಿಯನ್ನು ಹೇಳ್ತದೆ, ಆನಂದವನ್ನು ಹೇಳ್ತದೆ, ಎತ್ತರವನ್ನು ಹೇಳುತ್ತೆ. ಅದರಿಂದ ಭೂಹು ಅಂದ್ರೆ ಯಾವಾಗಲೂ ಪರಿಪೂರ್ಣ, ಬರೇ ಇರುವವನು ಅಲ್ಲ, ಮತ್ತೆ ಪೂರ್ಣನಾಗಿರುವವನು, ಅಂದ್ರೆ ಪರ್ಫೆಕ್ಟ್ ಅಂತ ಅರ್ಥ. ಇರುವಿಕೆ ಅಲ್ಲ, ಪರ್ಫೆಕ್ಷನ್, ಎಕ್ಸಿಸ್ಟೆನ್ಸ್, ಪರ್ಫೆಕ್ಟ್ ಎಕ್ಸಿಸ್ಟೆನ್ಸ್, ಬರೀ ಎಕ್ಸಿಸ್ಟೆನ್ಸ್ ಅಲ್ಲ, ಪರ್ಮನೆಂಟ್ ಎಕ್ಸಿಸ್ಟೆನ್ಸ್, ಪರ್ಫೆಕ್ಟ್ ಎಕ್ಸಿಸ್ಟೆನ್ಸ್. ಆಮೇಲೆ ಭೂ ಅನ್ನೋದಕ್ಕೆ ಸಂಸ್ಕೃತದಲ್ಲಿ ಇನ್ನೊಂದು ಅರ್ಥ ಆನಂದ. ಇರುವಿಕೆ ಅಂದರೆ ಅವನು ಇದ್ದಾನೆ. ನೋಡಿ, ತುಂಬಾ ದುಃಖದಲ್ಲಿದ್ದರೆ ಏನು ಸ್ವಾಮಿ ಹೇಗಿದ್ದೀರಿ? ಇದ್ದೇನತ್ಲಾಗಿ ಇದ್ದದ್ದ ಇತ್ತಾಗಿ ಇದ್ದೇನಂತಲೂ ಇಲ್ಲ, ಇಲ್ಲ ಅಂತಲೂ ಇಲ್ಲ. ಏನು ಇದ್ದಿರಲ್ಲ ಎದುರಿನಲ್ಲಿ ಆರಡಿ ಹತ್ತರ, ಏ ಇದ್ರು ಒಂದೇ ಇಲ್ದಿದ್ರು ಒಂದೇ ಸ್ವಾಮಿ, ಸುಖ ಇಲ್ಲ. ಓಹೋ, ಅಂದ್ರೆ ಇರುವಿಕೆ is equal to pleasure. ಸುಖ ಇಲ್ಲದೆ ಇದ್ರೆ ನಾನು ಇದ್ದು ಇರದ ಹಾಗೆ ಅಂತಾನೆ ಮನುಷ್ಯ. ಅದು ಸಂಸ್ಕೃತದಲ್ಲಿ ಇರುವುದು ಅಂದ್ರೆ ಸುಖವಾಗಿರುವುದು ಅನ್ನೋದು ಒಂದು ಅರ್ಥ ಇದೆ. ಅದರಿಂದ ಭೂಹು ಅಂದ್ರೆ ಒಂದು ಪರ್ಮನೆಂಟ್ ಎಕ್ಸಿಸ್ಟೆನ್ಸ್, ಭೂಹು ಅಂದ್ರೆ ಮತ್ತೊಂದು ಪರ್ಫೆಕ್ಟ್ ಎಕ್ಸಿಸ್ಟೆನ್ಸ್, ಭೂಹು ಅಂದ್ರೆ ಮತ್ತೊಂದು ಬ್ಲಿಸ್ಫುಲ್ ಎಕ್ಸಿಸ್ಟೆನ್ಸ್, ಆನಂದವಾದ ಇರುವಿಕೆ, ದುಃಖವೇ ಇಲ್ಲದೆ ಇರೋದು, ಆನಂದವಾಗಿರೋದು. ಅದು ನಾವು ಯಾರು ಭೂಹಲ್ಲೇ ಇಲ್ಲ, ನಾವು ಭೂಮಿಯಲ್ಲೇ ಇದ್ದು ನಾವು ಪರ್ಮನೆಂಟ್ ಇರೋಲ್ಲ, ಪರ್ಫೆಕ್ಟ್ ಆಗಿರೋಲ್ಲ, ಯಾವತ್ತೂ ಬ್ಲಿಸ್ಫುಲ್ ಆಗಿರೋಲ್ಲ, ಯಾವಾಗಲೂ ತಲೆಬಿಸಿ, ದುಃಖ, ಸಿಟ್ಟು, ಸೆಡವು, ಅಜ್ಞಾನ. ಅದರಿಂದ ಈ ಭೂಹು ಅನ್ನೋ ಶಬ್ದ ಯಾರನ್ನು ಹೇಳುತ್ತೆ ಅಂದ್ರೆ ನಮ್ಮನ್ನೇ ಅಲ್ಲ. ಯಾಕೆಂದ್ರೆ ನಮ್ಮ ಎಕ್ಸಿಸ್ಟೆನ್ಸ್ ಪರ್ಫೆಕ್ಟು ಅಲ್ಲ, ಪರ್ಮನೆಂಟು ಅಲ್ಲ, ಬ್ಲಿಸ್ಫುಲ್ಲು ಅಲ್ಲ. ಯಾರು ಶಾಶ್ವತವಾಗಿ ಎಂದೆಂದೂ ಇದ್ದಾನೋ, ಯಾರು ಪರಿಪೂರ್ಣನಾಗಿದ್ದಾನೋ, ಯಾರು ಆನಂದಮಯನಾಗಿದ್ದಾನೋ ಅವನು ಇದ್ದಾನೆ. He is ಭೂಹು. ಇದು ಭಗವಂತನ ಭೂಹು. ಆಮೇಲೆ ಭುವಃ, ಭೂಹು ಅಂದ್ರೆ ಪೂರ್ಣನಾಗಿರುವವ. ಆದ್ದರಿಂದ ಅವನು ಪೂರ್ಣನಾಗಿರುವುದಂದ್ರೆ ಅವನು ಭುವಃ ಅಂದ್ರು. ಭುವಃ ಅಂದ್ರೆ ಭೂತಿ ಭೂ ವ ಎರಡು ಅಕ್ಷರಗಳಿವೆ ನೋಡಿ, ಅದು ಅಬ್ರಿವಿಯೇಷನ್. ಅದು ಭೂ ಅನ್ನೋದು ಭೂತಿ ಅನ್ನೋದರ, ವ ಅನ್ನೋದು ವರ ಅನ್ನೋದರ ಅಬ್ರಿವಿಯೇಷನ್. ಭೂತಿ ವರ ಭುವಃ ಅಂದ್ರೆ ಅಂದ್ರೆ ಭೂತಿ ಅಂದ್ರೆ ಉನ್ನತಿ, ಉನ್ನತಿಯ ಉನ್ನತಿಯ ತುತ್ತ ತುದಿ, ಪರಾಕಾಷ್ಠೆ. ಈಗ ಅವರು ದೊಡ್ಡವರು, ಅವರು ಅದಕ್ಕಿಂತ ದೊಡ್ಡವರು, ಅವರು ಅವ್ರಿಗಿಂತ ದೊಡ್ಡವರು. ನಾವು ಈ ದೊಡ್ಡವರಲ್ಲಿ ಗ್ರಡೇಷನ್ ಹೋಗ್ತಾ ಇರ್ತದೆ. ಅವರು ಒಬ್ಬರಿಂದ ಒಬ್ಬರು ಒಂದೊಂದು ಮೆಟ್ಲು ಮೇಲೆ ಇರ್ತಾರೆ. ಆ ಪ್ರೋಟೋಕಾಲ್ ಅಂತ ಹೇಳ್ತೇವಲ್ಲ ನಾವು ರಾಜಕೀಯದಲ್ಲೆಲ್ಲ, ಆ ಅಯೋಗ್ಯರಲ್ಲಿ ಒಂದು ಪ್ರೋಟೋಕಾಲ್ ಇರುತ್ತೆ. ಅವ್ರು ಕೆಲವರು ಮೊದಲು ಕೊಡುವ ಅಯೋಗ್ಯರು, ಆಮೇಲೆ ಅನಂತರ ಕೊಡುವ ಅಯೋಗ್ಯರು. So that is a protocol even in politicians. ದೇವರಲ್ಲಿರುವುದಿಲ್ವಾ, ದೇವತೆಗಳಲ್ಲಿಲ್ವಾ? ಅಯೋಗ್ಯರಿಗೆ ಪ್ರೋಟೋಕಾಲ್ ಇದೆ, ಯೋಗ್ಯರಿಗೆ ಬೇಡವಾ? ಯೋಗ್ಯರಿಗೂ ಪ್ರೋಟೋಕಾಲ್ ಇರುತ್ತೆ. ಪ್ರೋಟೋಕಾಲ್ ಹೇಗೆ ಅಂದರೆ ಅದೇ ಯಾವ್ಯಾವ ದೇವತೆಗಳು, ಇವರು ಇವ್ರಿಗಿಂತ ದೊಡ್ಡವರು, ಅವ್ರಿಗಿಂತ ದೊಡ್ಡವರು ಇವರು, ಈ ಎಲ್ಲ ದೇವತೆಗಳು ನವಕೋಟಿ ದೇವತೆಗಳು, ನವಕೋಟಿ ದೇವತೆಗಳಲ್ಲಿ ತತ್ವಾಭಿಮಾನ ದೇವತೆಗಳು ದೊಡ್ಡವರು, ತತ್ವಾಭಿಮಾನ ದೇವತೆಗಳು ಇಂದ್ರ ದೊಡ್ಡವ, ಇಂದ್ರನಿಗಿಂತ ದೊಡ್ಡ ಶೇಷ ರುದ್ರರು ದೊಡ್ಡವರು, ಅವನಿಗಿಂತಲೂ ಬ್ರಹ್ಮವಾಯುಗಳು ದೊಡ್ಡವರು, ಆಮೇಲೆ ಅವರಿಗಿಂತಲೂ ಭಗವಂತ ದೊಡ್ಡವ. ಹೀಗೆ ಈ ದೊಡ್ಡವರಿಗೆ ಒಂದು ಏನು ಸ್ಟೆಪ್ಸ್ ಇದೆ, ಹಂತ ಹಂತವಾಗಿ ಮೇಲಕ್ಕೆ. ಆ ಸ್ಟೆಪ್ಸಿನ ಭೂತಿ ಅಂದರೆ ಎತ್ತರಕ್ಕೆ ಏರುವಿಕೆ, ಉನ್ನತಿ. ಆ ಉನ್ನತಿಗೆಯ ವರ ಅಂದ್ರೆ ಲಾಸ್ಟ್ ಸ್ಟೇಜ್ ಆಫ್ ಗ್ರೇಟ್ನೆಸ್, ಆ ಉನ್ನತಿಕೆಯ ಕೊನೆಯ ಮೆಟ್ಲು. ಆಮೇಲೆ ಅದಕ್ಕಿಂತ ಮೇಲೆ ಯಾರು ಯಾರು ಇಲ್ಲ, ಅಂಥವನು ಯಾರೋ ಅನುಭವ. ದೊಡ್ಡವರು ಒಬ್ಬರಿಂದ ಒಬ್ಬರು ದೊಡ್ಡವರು, ಪ್ರತಿಯೊಬ್ಬ ದೊಡ್ಡವರು ಕೂಡ ಯಾರಿಗೋ ದೊಡ್ಡವರು ಮತ್ತು ಯಾರಿಗೋ ಸಣ್ಣವರಾಗಿರ್ತಾರೆ. ಲೋಕದಲ್ಲಿ ನಾವು ನೋಡುವ ಎಲ್ಲ ದೊಡ್ಡವರು ಅವರು ಕೆಲವರಿಗೆ ದೊಡ್ಡವರು, ಕೆಲವರಿಂದ ಸಣ್ಣವರು. ಎಷ್ಟು ದೊಡ್ಡ ಅವನು ಯಾರನ್ನು ತಗೊಂಡ್ರು ಅವನು ತಂದೆಯ ಮಗ, ಮಗನಿಗೆ ಅಪ್ಪ. ಇದು ಏನು ಅಂದ್ರೆ ಹಾಗೆ ಪ್ರತಿಯೊಬ್ಬ ದೊಡ್ಡವರು ಇನ್ಯಾರಿಗೋ ಸಣ್ಣವರು ಆಗಿರ್ತಾರೆ. ಇದು ಸಣ್ಣತನದ ಜೊತೆಗೆ ಇರುವ ದೊಡ್ಡತನ. ಆದರೆ ಸಣ್ಣತನದ ಜೊತೆಗೆ ಇಲ್ಲದ ಕೇವಲ ದೊಡ್ಡಸ್ತಿಕೆ ಯಾವುದೋ ಅದು ಭುವಃ. ಅದು ದೇವರಲ್ಲಿ ಮಾತ್ರ ಇರೋದು, ಇನ್ಯಾರಲ್ಲೂ ಇರೋಲ್ಲ. ಅದನ್ನ ಭೂಹು ಭುವಃ. ಯಾಕೆಂದರೆ ಸುವಹ ಅಂತ. ಸುವಹ ಅಂದ್ರೆ ಏನು ಗೊತ್ತುಂಟ? ಸು ಅಂದ್ರು ಸಮೀಚೀನ, ಪೂರ್ಣ, ಪರ್ಫೆಕ್ಟ್ ಅಂತ ಅರ್ಥ. ಅಂಥದ್ದು ಯಾವುದು? ವಹ, ವಮ್ ಅಂದ್ರೆ ಜ್ಞಾನ, ವಮ್ ಅಂದ್ರೆ ಆನಂದ. ಸುವಹ ಅಂದ್ರೆ ಪರಿಪೂರ್ಣವಾದ ಜ್ಞಾನಾನಂದ ಸ್ವರೂಪ ಅದು. ಯಾಕೆಂದ್ರೆ ಉಳಿದು ಪೂರ್ಣ ಅಂತ ಹೇಳಿ ಆಯಿತು, ಆಮೇಲೆ ಅದರ ವಿಶೇಷ ಆಸ್ಪೆಕ್ಟು ಭಗವಂತ ಪರಿಪೂರ್ಣ, ಭಗವಂತ ಎಲ್ಲಕ್ಕಿಂತ ಎತ್ತರದಲ್ಲಿದ್ದಾನೆ. ಯಾಕೆಂದ್ರೆ ಮುಖ್ಯ ನೀನು ತಿಳ್ಕೊಳ್ಬೇಕಾದ ಏನು ಗೊತ್ತಾ? ನಿನಗೆ ಏನು ಬೇಕೋ ಅದನ್ನು ಭಗವಂತನಲ್ಲಿ ಮೊದಲು ಅನುಸಂಧಾನ ಮಾಡು. ನಿನಗೇನು ಬೇಕು? ನನಗೀಗ ಅಜ್ಞಾನ ತುಂಬಿದೆ, ಜ್ಞಾನ ಬೇಕು. ನಾನು ದುಃಖದಲ್ಲಿ ಒದ್ದಾಡ್ತಾ ಇದ್ದೇನೆ, ಆನಂದ ಬೇಕು. ಓಹೋ, ನಿನಗೆ ಜ್ಞಾನಾನಂದ ಬೇಕಲ್ವ? ಆ ಪರಿಪೂರ್ಣವಾದ ಜ್ಞಾನಾನಂದದ ಕಡೆಗೆ ನಿನ್ನ ದೃಷ್ಟಿಗೆ ಹರಿಸು. ನೀನು ಅಜ್ಞಾನಿಗಳ ಹತ್ರ ಹೋಗಿ ಜ್ಞಾನ ಕೊಡಿಂದ ಏನು ಕೊಡ್ತಾರಪ್ಪ ಅವರು?
ಅವ್ರ ಮನೆ ತಾಪತ್ರಯವೇ ಮುಗಿಯೋದಿಲ್ಲ ಅಂತ ದುಃಖಿಗಳ ಹೋಗಿ ಸ್ವಾಮಿ ನಮಗೊಂದು ಸುಖ ಕೊಡು ಅಂದ್ರೆ ಏನು ಕೊಡ್ತಾರೆ? ಯಾರ ಹತ್ರ ದುಃಖ ಅಜ್ಞಾನದ ಸ್ಪರ್ಶವೇ ಇಲ್ಲವೋ ಅವನನ್ನು ಹೋಗಿ ಕೇಳು ಜ್ಞಾನಾನಂದಗಳಿಗೋಸ್ಕರ. ಅವನು ಸುವಹ ಅಂದ್ರೆ ಅನಂತ ಸುಖ, ಅವನು ಅವನು ಅನಂತ ಜ್ಞಾನ. ಯಾರು ಅನಂತ ಜ್ಞಾನಾನಂದ ಸ್ವರೂಪನೋ ಅವನ ಬಳಿ ಹೋಗಿ ಬೇಡಯ್ಯ, ನನ್ನ ಅಜ್ಞಾನ ಪರಿಹಾರ ಮಾಡು, ನನ್ನ ದುಃಖ ಪರಿಹಾರ ಮಾಡು ಅಂತ. ಆಗ ನೀನು ಜ್ಞಾನಾನಂದ ಸ್ವರೂಪ, ನೀನು ಜ್ಞಾನಾನಂದ ಸ್ವರೂಪನೇ, ಅದಕ್ಕೆ ಮುಚ್ಚಳ ಹಾಕಿ ಕೂತ್ಕೊಂಡಿದ್ದೀಯ. ವಸ್ತುತಃ ಇದು ಏನಾಗಿದೆ ಅಂದರೆ, ಅಪ್ಪ ಮಾಡಿಟ್ಟ ದುಡ್ಡು ಬೇಕಾಷ್ಟು ಚಿನ್ನದ ನಾಣ್ಯ ಮಾಡಿಟ್ಟಿದ್ದ, ಅದನ್ನು ಈಗಲೇ ಕೊಟ್ಬಿಟ್ರೆ ಮಗ ಎಲ್ಲ ಬಾರಿ ಕೊಂಡೋಗಿ ಖರ್ಚು ಮಾಡಿ ಹಾಳು ಮಾಡ್ತಾನೆ ಅಂತ ಮುಚ್ಚಿಟ್ಟಿದ್ದನು. ಮಗನಿಗೆ ಹೇಳಿದೆ, ಮನೆ ಅಂಗಳದಲ್ಲೇ ಮುಚ್ಚಿಟ್ಟಿದ್ದ, ಸಾಯೋ ಮುಂಚೆ ಹೇಳೋದು ಅಂತ. ಏನಾಯಿತು, ಸಾಯೋ ಮುಂಚೆ ಹೇಳೋ ಮುಂದೆ ಬಾಯಿ ಬಿದ್ದು ಹೋಯ್ತು, ಸತ್ತು ಹೋದ ಅಪ್ಪ. ಅವನಿಗೆ ಅಲ್ಲಿ ಅದ್ರ ಮೇಲೆ ಕೂತಿರ್ತಾನೆವ ಕುರ್ಚಿ ಹಾಕಿ, ಅದ್ರ ಕೆಳಗೆ ಹೂತಿಟ್ಟ ದುಡ್ಡಿದೆ, ಅದರ ಅವನೇ ಓನರು. ಆದರೆ he does not know that he owns that much of money. ಅಷ್ಟು ದುಡ್ಡು ತಾನಕ್ಕೆ ನಾನು ಅದರ ಒಡೆಯ ಅಂತ ಗೊತ್ತಿಲ್ಲದೆ ಇದ್ದರೆ ಅವನು ಬಡವನೇ. ಅದರಿಂದ ನಾನು ಯಾವಾಗ ಹೇಳ್ತೇನೆ ನೋಡಿ, ಇರೋದು ಸಂಪತ್ತಲ್ಲ, ಇರೋದು ಗೊತ್ತಿರೋದು ಸಂಪತ್ತು, ಇರವಿನ ಅರಿವು ಸಂಪತ್ತು. ಅವನಿಗೆ ಅಷ್ಟು ದೊಡ್ಡ ಸಂಪತ್ತು ಅಪ್ಪ ಇವನಿಗೆ ಬಿಟ್ಟು ಹೋಗಿದ್ದಾನೆ, ಇವನೇ ಅದರ ಉತ್ತರಾಧಿಕಾರಿ. ಆದರೆ ಅಪ್ಪ ಬಿಟ್ಟು ಹೋಗಿದ್ದಾನೆ ಅಂತ ಗೊತ್ತಿಲ್ಲದೆ ಇರೋ ತನಕವು ಅವನು ಬಡವನೇ. ಹಾಗೆ ನಾನು ಜ್ಞಾನಾನಂದ ಸ್ವರೂಪ ಅಂತಾರೆ ಶಾಸ್ತ್ರಕಾರರು, ನೀನು ಜ್ಞಾನಾನಂದ ಸ್ವರೂಪನಿದ್ದಿ, ನಿನ್ನ ಜೀವ ಸ್ವರೂಪವು ಜ್ಞಾನಾನಂದಮಯ. ಅದು ಗೊತ್ತಾಗೋ ತನಕ ಅಜ್ಞಾನವೇ. ನಾನು ಜ್ಞಾನಾನಂದ ಸ್ವರೂಪ ಅಂತ ಯಾವಾಗ ಗೊತ್ತಾಯ್ತೋ ಅದು ಗೊತ್ತಾಗಬೇಕಾಗತ್ತೆ ನಿನಗೆ ಆ ಭಗವಂತನ ಪ್ರಜ್ಞೆ ಬೇಕು. ಯಾಕೆಂದ್ರೆ ಪ್ರತಿಯೊಂದು ಜೀವನೂ ಭಗವಂತನ ಪ್ರತಿಬಿಂಬ. ಅದನ್ನ ಭಗವಂತ ಜ್ಞಾನಾನಂದ ಸ್ವರೂಪ ಆದ್ಮೇಲೆ ಭಗವಂತನ ರಿಫ್ಲೆಕ್ಷನ್ ಅಜ್ಞಾನ ಸ್ವರೂಪ ಆಗೋದು ಸಾಧ್ಯ ಇಲ್ಲ. ಅದರಿಂದ ನೀನು ಜ್ಞಾನಾನಂದ ಸ್ವರೂಪ ಅಂತ ಗೊತ್ತಾಗಬೇಕಾದ್ರೆ ನಿನ್ನ ಬಿಂಬ ಜ್ಞಾನಾನಂದ ಸ್ವರೂಪವಾದ ಬಿಂಬವನ್ನು ತಿಳ್ ನೋಡಿದರೆ ನಿನಗೆ ಅರ್ಥ ಆಗುತ್ತೆ ನಿನ್ನ ಸ್ವರೂಪ ಎಂಥದ್ದು. ಹಾಗಾಗಿ ನಿನ್ನ ಅರಿವು ಮೊದಲು ಬರಲಿ. ನಿನ್ನ ಅರಿವು ಬಂದು ಅಂತಹ ಭಗವಂತನನ್ನು ಶರಣಾದರೆ ಶಾಶ್ವತವಾದ ಸ್ವರೂಪದ ಜ್ಞಾನಾನಂದ ಸ್ವರೂಪದಲ್ಲಿ ನೀನು ನೆಲೆಸಿಬಿಡಬಹುದು. ಇದೇ ಭೂರ್ಭುವ ಸ್ವಹ. ಇದನ್ನು ಮೂರನ್ನು ಒಟ್ಟು ಮಾಡಿದರೆ ಇಷ್ಟೇ ಅರ್ಥ, ಬೇರೆ ಬೇರೆ ಮಾಡಿದರೆ ಅರ್ಥ ಇಲ್ಲ. ಭೂರ್ಭುವ ಸ್ವಸ್ತರುಹು ನಾಲ್ಕು ಒಟ್ಟು ಮಾಡಿಬಿಟ್ರೆ ಭೂರ್ಭುವ ಸ್ವಹಗಳಲ್ಲಿ ಮೂರು ಲೋಕಗಳಲ್ಲೂ ವ್ಯಾಪಿಸಿರುವ ತರು ವೃಕ್ಷ, ದೊಡ್ಡ ಮರ ಅದು. ಎಷ್ಟು ದೊಡ್ಡದು ಅಂದರೆ ಅದರ ಬೇರು ಭೂಮಿಯ ಕೆಳಗಿದೆ, ಅದರ ತಲೆ ಟೊಂಗೆ ತುದಿ ಶಿಖರ ಎಲ್ಲಿದೆ ಅಂದರೆ ಸ್ವರ್ಗದ ಆಚೆಗಿದೆ. ವಿಶ್ವರೂಪದ ಕಲ್ಪನೆ ಇದು. ಭಗವಂತ ಅಂದರೆ ಅವನು ಮೂರ್ಧ. ಈ ಪುರುಷ ಸೂಕ್ತರು ಹೇಳ್ತಾರಲ್ಲ, ಶ್ರೀಕೃಷ್ಣೋದ್ಯೋ ಸಮೂರ್ತತ ಪದ್ಭ್ಯಾಂ ಭೂಮಿ ದಿಶಶ್ರೋತ್ರಾತ್ ತಥಾ ಲೋಕಾಂ ಅಕಲ್ಪಯನ್. ಅವನ ಪಾದದಲ್ಲಿ ಭೂಮಿ ಇದೆ, ಶಿರಸ್ಸಿನಲ್ಲಿ ಸ್ವರ್ಗ ಇದೆ. ಭೂಲೋಕದಿಂದ ಸ್ವರ್ಗಲೋಕದ ತನಕ ಬೆಳೆದು ನಿಂತ ಭಗವಂತನ ವಿರಾಟ್ ರೂಪದ ಕಲ್ಪನೆ ಅದು. ಆ ಭೂರ್ಭುವ ಸ್ವಹಗಳನ್ನು ತುಂಬಿರುವ ತರು. ತರು ಅಂತಂದ್ರೆ ಮರ, ಮರ ಅಂದ್ರೆ ವೃಕ್ಷ ಇವ ಸ್ತಬ್ಧೋ ದಿವಿ ತಿಷ್ಠತ್ಯೇಕಃ. ಇನ್ನೊಂದು ಉಪನಿಷತ್ತು ಹೇಳಿದ್ದಾರೆ, ಭಗವಂತ ಮರದ ಹಾಗೆ ನಿಂತಿದ್ದಾನೆ ಅಂತ. ಆ ಮರದ ಹಾಗೆ ಅಂದ್ರೆ ವೃಕ್ಷ.
ಅಥವಾ ತರು ಅನ್ನುವ ಶಬ್ದ, ಇವೆಲ್ಲ ಇದಕ್ಕೆ ಒಂದು ವಿಶಿಷ್ಟವಾದ ಎಟಿಮಾಲಜಿ ಇದೆ. ತರು ಅಂದ್ರೆ ಏನು ಗೊತ್ತುಂಟಾ? ತರು ಅಂದ್ರೆ ತಾರಯತೀತಿ ತರುಹು ಅಂತ, ನಮ್ಮನ್ನು ಪಾರು ಮಾಡುವವ. ಹಿಂದೆ ಸಮುದ್ರದ ಉಲ್ಲೇಖ ಬಂದಿದೆ, ದುಃಖದ ಸಮುದ್ರ, ಸಂಸಾರದ ಕಡಲು. ಇವನು ಈ ಸಂಸಾರದ ಕಡಲಿನಲ್ಲಿರುವವರು ಎಲ್ಲಿ ಬೇಕಾದ್ರೆ ಇರಲಿ, ಅವರು ಭೂಹು ಭೂಮಿಯಲ್ಲಿರಲಿ, ಭುವಃ ಅಂತರಿಕ್ಷದಲ್ಲಿರಲಿ, ಯಾಕಂದ್ರೆ ಹಕ್ಕಿ ಪಕ್ಕಿಗಳು, ಆಮೇಲೆ ಋಷಿಮುನಿಗಳು, ತಪಸ್ಸಾಧಕರು ಅಂತರಿಕ್ಷದ ಮಾರ್ಗದಲ್ಲಿ. ಆಮೇಲೆ ಅಂತರಿಕ್ಷ ಅಂದರೆ ಭೂಮಿಯ ಮೇಲೆ ಸೂರ್ಯನ ತನಕ ಇರತಕ್ಕಂಥ ಭಾಗವನ್ನು ಅಂತರಿಕ್ಷ, ಸೂರ್ಯನಿಂದ ಆಚೆಗೆ ಇರತಕ್ಕಂಥ ಭಾಗವನ್ನು ಅದು ಡಿವೈನ್ ದೇವಲೋಕ, ಸ್ವರ್ಲೋಕ ಅಂತಾರೆ. ಆ ಭೂಮಿಯಿಂದ ಸೂರ್ಯನ ತನಕ ಇರತಕ್ಕಂಥ ಭಾಗದಲ್ಲಿ ಅನೇಕ ಜೀವಜಾತಗಳಿವೆ. ಅವೆಲ್ಲ ಭುವಃ ಅಂತರಿಕ್ಷದಲ್ಲಿರುವವುಗಳು. ಹಾಗೆ ಭೂಮಿಯಲ್ಲಿ ಇರತಕ್ಕ ಜೀವಜಾತಗಳು ಭುವಃ, ಅವು ಸಂಸಾರಿಗಳೇ. ಸ್ವಃ ಸ್ವರ್ಗದಲ್ಲಿದ್ದಾರೆ ದೇವತೆಗಳು, ಅವರು ಸಂಸಾರಿಗಳೇ, ಅವರೇನು ಮುಕ್ತರಲ್ಲ, ಮತ್ತೆ ನಮ್ಗಿಂತ ಒಳ್ಳೆ ಪೊಸಿಷನ್ನಲ್ಲಿದ್ದಾರೆ ಅಂತ ಅಷ್ಟೇ. ಅದನ್ನ ಭೂಮಿಯಲ್ಲಿ ಒಬ್ಬರು ಅನುಕೂಲವಾಗಿರ್ತಾರೆ, ಒಬ್ಬರು ಕಷ್ಟದಲ್ಲಿರ್ತಾರೆ, ಒಬ್ಬರು ಹಟ್ನಲ್ಲಿರ್ತಾರೆ, ಒಬ್ಬರು ಬಂಗಲೆಯಲ್ಲಿರ್ತಾರೆ, ಒಬ್ಬರು ನಡೀಲಿಕ್ಕೂ ತಾಕತ್ತಿಲ್ಲ, ಒಬ್ಬರು ಕಾರ್ನಲ್ಲಿ ಹೋಗ್ತಾರೆ. ಈ ಡಿಫರೆನ್ಸ್ ಇರೋಲ್ವಾ? ಹಾಗೆ ಅವರು ನಮ್ಗಿಂತ ಬಹಳ ಎತ್ತರಕ್ಕೆ ಹೋಗಿಬಿಟ್ಟಿದ್ದಾರೆ ಅಷ್ಟೇ, ಮುಕ್ತರಲ್ಲ, ಅವರು ಸಂಸಾರಿಗಳೇ. ಹಾಗಾಗಿ ಮೂರು ಕಡೆ ಭೂರ್ಭುವ ಸ್ವಹ, ಮೂರು ಲೋಕಗಳಲ್ಲಿಯೂ ಸಂಸಾರಿಗಳಿದ್ದಾರೆ. ಇದೇ ಜನ್ಮ ಮೃತ್ಯು ಜರಾಗಳಿಗೆ ಒಳಗಾಗುವವರು. ಅವರಿಗೆ ಒಂದೇ, ಅವರಿಗೆ ಜನ್ಮ ಇದೆ, ಅವರಿಗೂ ಮೃತ್ಯು ಇದೆ, ಜರ ಒಂದಿಲ್ಲ. ದೇವತೆಗಳಿಗೆ ಅಜರಾಹ ಅಂತ ಹೆಸರು, ಆದರೆ ದೇವತೆಗಳಿಗೂ ಸಾವಿದೆ. ಆದರೆ ಅವರಿಗೆ ಅಮರರು ಅಂತ ಹೆಸರು ಅಲ್ವಾ? ಅಂದರೆ ನಮ್ಮಷ್ಟು ಬೇಗ ಬೇಗ ಸಾಯೋಲ್ಲ ಅಂತ ಅಷ್ಟೇ, ನಿಧಾನವಾಗಿ ಸಾಯ್ತಾರೆ. ಅವರು ಸಾಯದೇ ಇರೋಲ್ಲ. ದೇವತೆಗಳಿಗೂ ಸಾವಿದೆ. ನಾನು ಹೇಳಿದ್ನಲ್ಲ, ದೇವತೆಗಳಿಗೆ ಬಿಡಿ, ದೇವತೆಗಳನ್ನು ಸೃಷ್ಟಿ ಮಾಡಿದ ಚತುರ್ಮುಖ ಆದಿ ಜೀವ ಅವನಿಗೂ ಸಾವಿದೆ. ಆದರೆ ಅವನಿಗೆ ಎಷ್ಟು ದೀರ್ಘ ಸಾವು, ನಾನು ಅನೇಕ ಬಾರಿ ಹೇಳಿದ್ದೇನೆ, ಮೂವತ್ತೊಂದು ಸಾವಿರದ ನೂರ ನಾಲ್ಕು ಸಾವಿರ ಕೋಟಿ ವರ್ಷದ ತನಕ ಅವನ ಬದುಕು. ಆದ್ರಿಂದ ಭಾರೀ ಅಮೃತ ಅಂದ್ರೆ ಸಾವಿಲ್ಲ, ಸಾವಿಲ್ಲ ಅಂದ್ರೆ ಅವನು ಸಾವಿರ ಲೆಕ್ಕ ಮಾಡಲಿಕ್ಕೆ ಆಗದಷ್ಟು ಕಾಲ ಬದುಕ್ತಾನೆ. ನಾವು ಅಷ್ಟೊತ್ತಿಗೆ ಒಂದು ಸಾವಿರಾರು ಸರ್ತಿ ಹುಟ್ಟಿ ಸತ್ತು ಆಗಿರುತ್ತೆ. ಮೂವತ್ತೊಂದು ಸಾವಿರದ ನೂರ ನಾಲ್ಕು ಸಾವಿರ ಕೋಟಿ. ಮನೆ ಹೋಗಿ ಸೊನ್ನೆ ಎಷ್ಟು ಹಾಕಬೇಕು ಅಂತ ಸ್ವಲ್ಪ ಯೋಚನೆ ಮಾಡ್ಕೊಂಡು ಬರೀರಿ, ಸುಮ್ಮನೆ ಗಡಿಬಿಡಿ ಮಾಡ್ಕೋಬೇಡಿ. ಮೂವತ್ತೊಂದು ಬರೋದು, ನೂರ ನಾಲ್ಕು ಬರೋದು, ಆಮೇಲೆ ಹತ್ತು ಸೊನ್ನೆ ಹಾಕಿ ಕರೆಕ್ಟ್ ಆಗುತ್ತೆ. ಅದು ಅವನು ಚತುರ್ಮುಖನ ಆಯುಸ್ಸು. ಅಂದ್ರೆ ಅದು ಎಷ್ಟು ದೊಡ್ಡದಾಯ್ತು ಗೊತ್ತಾ? ಭಾರಿ ವಿಚಿತ್ರ. ಮೂವತ್ತೊಂದು ಸಾವಿರದ ನೂರ ನಾಲ್ಕು ಸಾವಿರ ಕೋಟಿ ವರ್ಷ ಅಂದ್ರೆ ಚತುರ್ಮುಖನ ನೂರು ವರ್ಷ. ಹಾಗಾದರೆ ಅವನ ಟೈಮ್ನ ಒಂದು ಲೆಕ್ಕಾಚಾರ ತೆಗೆದ್ರೆ ಎಷ್ಟಾಗುತ್ತೆ ಗೊತ್ತಾ? ನಮ್ಮ ಅವನ ಒಂದು ಸೆಕೆಂಡು ಅಂದ್ರೆ ನಮ್ಮ ಒಂದು ಲಕ್ಷ ವರ್ಷ.
ಒಂದು ಸೆಕೆಂಡ್ ಅಂದ್ರೆ ಒಂದು ಲಕ್ಷ ವರ್ಷ ಆದರೆ, ನೂರು ವರ್ಷ ಅಂದರೆ ಮೂವತ್ತೊಂದು ಸಾವಿರ ನೂರ್ನಾಲ್ಕು ಸಾವಿರ ಕೋಟಿ ವರ್ಷ ಆಗುತ್ತೆ. It's very simple, ಬಹಳ ಸುಲಭ, ಲೆಕ್ಕ ಭಾರಿ ಸುಲಭ. ಹಾಗಾಗಿ ಅಷ್ಟು ದೀರ್ಘಕಾಲ ಬದುಕೋದ್ರಿಂದ ಸಾವಿಲ್ಲ ಅಂತ ಹೇಳೋದು. ದೇವತೆಗಳು ಅಯ್ಯೋ ಒಂದು ಮನ್ವಂತರ ಕಾಲ ಬದುಕ್ತಾರೆ ಅಷ್ಟೇ, ಸಾವಿಲ್ಲ, ಅವರಿಗೂ ಹುಟ್ಟಿದೆ, ಅವರಿಗೂ ಸಾವಿದೆ. ಆದರೆ ಜನ್ಮ ಮೃತ್ಯು ಜರ, ಅವರು ದೇವತೆಗಳು ನಿತ್ಯ ಯುವಕರಾಗಿರ್ತಾರೆ, ಅವರಿಗೆ ದೇಹದ ಮೇಲೆ ಮುಪ್ಪಿನ ಪರಿಣಾಮ ಕಡಿಮೆ. ಯಾಕೆಂದ್ರೆ ಅವರಿಗೆ ನಮ್ಮ ಹಾಗೆ ಈ ಅನ್ನ ತಿಂದು ಶಾಸನಾನಶನೆ ಉಭೇ ಇದೆಲ್ಲ ಬರುತ್ತೆ ನೋಡಿ ಪುರುಡ ಸೂಕ್ತದಲ್ಲಿ ಬಹಳ ಚೆನ್ನಾಗಿ ಹೇಳ್ತಾರೆ. ಶಾಸನಾನಶನೆ, ಉಣ್ಣುವವರು ಮತ್ತು ಉಣ್ಣದವರು ಅಂತ. ಉಣ್ಣುವವರು ಉಣ್ಣದವರು ಅಂದರೆ ಮುಕ್ತರು ಮತ್ತು ಸಂಸಾರಿಗಳು ಅಂತ ಒಂದರ್ಥ, ಮತ್ತೊಂದು ಉಣ್ಣುವವರು ಅಂದರೆ ಮನುಷ್ಯರು, ಉಣ್ಣದವರು ಅಂದರೆ ದೇವತೆಗಳು. ಅವರು ಉಣ್ಣದೇ ಇದ್ದರೂ ಹಸಿವಿನಿಂದ ಕಂಗಾಲರಾಗದವರು, ಅಮೃತ ಕುಡಿದವರಲ್ವ ಅವರು. ಅದರಿಂದ ಇವೆಲ್ಲ ಈ ನಮಗಿಂತ ಎಷ್ಟೋ ಇಂಪ್ರೂವ್ಮೆಂಟ್ ಅವರಲ್ಲಿ ಇದ್ದರೂ ಕೂಡ ಅವರು ಹುಟ್ಟಬೇಕು, ಅವರು ಸಾಯ್ಬೇಕು, ಮೋಕ್ಷಕ್ಕೆ ಹೋಗೋ ತನಕ ಚತುರ್ಮುಖನೂ ಸಾಯ್ಬೇಕು. ಅದರಿಂದ ಸ್ವರ್ಗಲೋಕದಲ್ಲಿ ತನಕ ಇರುವ ಎಲ್ಲ ಸಂಸಾರಿಗಳಿಗೆ ಈ ಸ್ವಂ ಸಂಸಾರ ಸಾಗರದಿಂದ ತಾರಯತಿ ಪಾರು ಮಾಡುವವನು ಯಾರೋ ಅವನು Bhurbhuvaswastaru. ಈ ಭೂರ್ಭುವ ಸ್ವಹ ನೀವು ಬೇರೆ ಇಟ್ಕೊಂಡು ತರ ಹೋದ್ರೆ ತಾರಯತಿ. ಎಲ್ಲರನ್ನೂ ಸಂಸಾರದಿಂದ ಪಾರು ಮಾಡುವವನು, ದುಃಖದಿಂದ ಪಾರು ಮಾಡುವವನು, ಆಪತ್ತಿನಿಂದ ಪಾರು ಮಾಡುವವನು, ಸಮಸ್ಯೆಯಿಂದ ಪಾರು ಮಾಡುವವನು. ಇನ್ನು ನಾವು ಅನೇಕ ಬಾರಿ ನೆನಪಿಸಿಕೊಳ್ಳುವಂಥ ಕೆಲವು ಮಾತುಗಳನ್ನು ಪದೇ ಪದೇ ನೆನಪಿಸಿಕೊಳ್ಬೇಕು. ದುಃಖದಿಂದ ಪಾರು ಮಾಡುವವನು ಅಂತ, ತರುಹು ಅಂತ. ಅದನ್ನ ಕುಂತಿಯ ಒಂದು ಮಾತಿನಿಂದ ನಾವು ಯಾವಾಗಲೂ ನೆನಪಿಸಿಕೊಳ್ಬೇಕು. ಕುಂತಿ, ಇದನ್ನು ನಾನು ಅನೇಕ ಬಾರಿ ಇದೇ ವೇದಿಕೆಯಲ್ಲಿ ಹೇಳಿದ್ದೇನೆ, ಎಷ್ಟು ಸರ್ತಿ ಹೇಳಿದರೂ ನನಗೆ ತುಂಬ ಇಷ್ಟವಾದ ಮಾತು, ಪ್ರಾಯ ನೀವು ಅದನ್ನು ಎಂಜಾಯ್ ಮಾಡಿರ್ಬೋದು ಅಂತ. ಯಾಕೆಂದರೆ ಅಂಥ ಒಬ್ಬ ಹೆಣ್ಮಗಳು ಈ ದೇಶದಲ್ಲಿ ಇದ್ಲು ಅನ್ನುವುದೇ ಒಂದು ಹೆಮ್ಮೆಯ ಸಂಗತಿ. ಕುಂತಿಯಂಥ ಒಂದು ಮಹಾಮಹಿಳೆ ಈ ದೇಶದಲ್ಲಿ ಇದ್ಲು, ಅವಳು ಬದುಕಿದ್ದ ದೇಶದಲ್ಲೇ ನಾವು ಇದ್ದೇವೆ ಅನ್ನುವುದೇ ಒಂದು ಹೆಮ್ಮೆಯ ಸಂಗತಿ. ಅವಳು ಏನು ಹೇಳ್ತಾಳೆ? ಅಂಥ ಹೆಣ್ಮಗಳು ದೇವರು ಸಿಕ್ಕಿ ಪ್ರತ್ಯಕ್ಷನಾಗಿ ಏನು ಬೇಕು ಕೇಳು ಅಂತಂದಾಗ ನಮಗೆ ಸ್ಫೂರ್ತಿ ಯಾರಾಗಬೇಕು ಗೊತ್ತಾ? ನಮಗೆ ಸ್ಫೂರ್ತಿ ಪ್ರಹ್ಲಾದ ಆಗಬೇಕು ಮಕ್ಕಳಲ್ಲಿ, ನಮಗೆ ಸ್ಫೂರ್ತಿ ಕುಂತಿ ಆಗಬೇಕು ಹೆಣ್ಮಕ್ಕಳಲ್ಲಿ. ಕುಂತಿ ಏನು ಹೇಳಿದ್ಲು? ಕೃಷ್ಣ ಅತ್ತೆ ನನ್ನಿಂದ ಏನಾಗಬೇಕು ಕೇಳು, ನಿನಗೇನು ಕೇಳಿದರೆ ಅದು ಕೊಡ್ತೇನೆ ಎಂದ ಕೃಷ್ಣ. ಕೇಳಿದರೆ ಏನು ಕೇಳ್ಬೋದಿತ್ತು ಕುಂತಿ? ಎಲ್ಲ ಹೋಗ್ರಿ, ನನಗೆ ಮೋಕ್ಷ ಕೊಡುವಂತ ಅದು ಕೇಳ್ಬೋದಿತ್ತಲ್ಲ, ಅದೂ ಕೇಳಲಿಲ್ಲ ಅವಳು. ನನಗೆ ನಿನ್ನ ಸದಾ ಮುಕ್ತಿಯಲ್ಲಿ ನಿನ್ನ ಜೊತೆಗೆ ಇರುವಂಥ ಅವಕಾಶ ಕೊಡು, ನನಗೆ ಸಂಸಾರ ಬಂಧನ ಸಾಕಾಗಿದೆ, ಬೇಡ ಈ ಸಂಸಾರ, ಅದೂ ಕೇಳಲಿಲ್ಲ. ಮತ್ತೆ ಏನು ಕೇಳಿದ್ಲು? ವಿಪದಸ್ಸಂತು ನ ಶಾಶ್ವತ. ಏನು ಬೇಕು ಅಂತ ಕೇಳ್ತೀಯಲ್ಲ ಕೃಷ್ಣ, ಕೇಳಲೇನು? ಮತ್ತೆ ಹುಚ್ಚಿ ಅಂತ ನಗಬೇಡ, ನಾನು ಕೇಳ್ತೀನಿ. ಏನು? ನನ್ನ ಜೀವನ ತುಂಬ ಕಷ್ಟ ಕೊಡು. ಯಾಕೆ?
ಸ್ವತಃ ಭಗವಂತನೇ ಬಂದು ಏನು ಬೇಕು ಅಂತ ಕೇಳಿದಾಗ ಜೀವನದ ಉದ್ದಕ್ಕೆ ಕಷ್ಟ ಕೊಡು ಅಂತ ಕೇಳ್ತೀಯಲ್ಲ ಅತ್ತೆ, ಯಾಕೆ? ಭವತೋ ದರ್ಶನಂ ಯತ್ಸ್ಯಾತ ಪುನರ್ಭವ ದರ್ಶನಂ. ನೋಡು, ನಿನ್ನನ್ನ ಕಾಣಬೇಕು ಕಾಣಬೇಕು ಅಂತ ಋಷಿ ಮುನಿಗಳು ಜನ್ಮ ಜನ್ಮದಲ್ಲಿ ತಪಸ್ಸು ಮಾಡ್ತಾರೆ, ನೀನು ಕಾಣಿಸಿಕೊಳ್ಳೋಲ್ಲ. ಆದರೆ ನಮ್ಮ ಪ್ರಿವಿಲೇಜ್ ಏನು ಗೊತ್ತುಂಟಾ? ಇಲ್ಲಿ ನಾವು ಹಸ್ತಿನಪುರದಲ್ಲಿದ್ದೇವೆ, ನಮ್ಮ ಮಕ್ಕಳು ರಾಜ್ಯಭಾರ ಮಾಡ್ತಾ ಇದ್ದಾರೆ, ಯುದ್ಧದಲ್ಲಿ ಗೆದ್ರು ನಿನ್ನಿಂದಾಗಿ ರಾಜ್ಯ ಸಿಂಹಾಸನ ಕೂತಿದ್ದಾನೆ ಮಗ. ಆದರೂ ಸಿಂಹಾಸನ ಕೂತುಕೊಳ್ಳೋ ಸಮಸ್ಯೆ ಕಮ್ಮಿ ಆಗೋದಿಲ್ಲ, ಹೆಚ್ಚಾಗೋದು ಯಾವಾಗಲೂ. ಸಿಂಹಾಸನ ಕೂತ ಸಮಸ್ಯೆ ಜಾಸ್ತಿ. ಏನೂ ಇರದೇ ಇದ್ದವನಿಗೆ ಸಮಸ್ಯೆಯೂ ಇರೋಲ್ಲ. ಎಲ್ಲ ಬಂತು ಒಂದೊಂದೇ, ಕಾರು ಬಂತು, ಮನೆ ಬಂತು, ದುಡ್ಡು ಬಂತು ಅಂದಮೇಲೆ ಸಮಸ್ಯೆ ಬಂತು. ಇವೆಲ್ಲ ಸಮಸ್ಯೆಗಳನ್ನು ಹೊತ್ತುಕೊಂಡೇ ಬರುವವುಗಳು. ಅದರಿಂದ ಎಲ್ಲ ಬಂದಾಗ ಸಮಸ್ಯೆಯೂ ಒಟ್ಟಿಗೆ ಬರುತ್ತೆ. ಏನೂ ಇಲ್ಲದೆ ಇದ್ದವನಿಗೆ ಸಮಸ್ಯೆ ಇಲ್ಲ, ಆರಾಮ. ಎಲ್ಲಿ ಜಗಲಿ ಜಗಲಿ, ರಸ್ತೆ ಇಲ್ಲ ರಸ್ತೆ ಇಲ್ಲ, ಎಲ್ಲಿ ಬೇಕಾದ್ರೆ ಅಲ್ಲಿ ಮಲ್ಕೊಂಡ, ಏನು ಸಿಕ್ಕಿದೋ ತಿಂದ, ಆರಾಮ, ಸಮಸ್ಯೆ ಇಲ್ಲ. ಒಂದೊಂದು ಆ್ಯಡ್ ಆಯಿತೋ ಪೊಸೆಷನ್, ಪೊಸೆಷನ್ ಆ್ಯಡ್ ಆದ ಹಾಗೆ ಪ್ರಾಬ್ಲಮ್ ಆ್ಯಡ್ ಆಗ್ತಾ ಹೋಗುತ್ತೆ. ಅದರಿಂದ ನಮ್ಮ ಮಕ್ಕಳಿಗೆ ಮುಂಚೆ ಕಾಡಿನಲ್ಲಿದ್ದರು, ಆನಂದವಾಗಿದ್ದರು. ಈಗ ನಾಡಿಗೆ ಬಂದರು, ಯುದ್ಧ ಆಯಿತು, ಜಯ ಬಂತು, ರಾಜ್ಯ ಬಂತು, ಸಿಂಹಾಸನ ಬಂತು, ಅಧಿಕಾರ ಬಂತು, ಸಮಸ್ಯೆ ಬಂತು. ಸಮಸ್ಯೆ ಬಂದಾಗ ಪರಿಹಾರ ಆಗಬೇಕಾ ಬೇಡವಾ? ನಮಗೆ ಜೀವನದಲ್ಲಿ ಸಮಸ್ಯೆ ಬಾರದೇ ಇದ್ದರೆ ನನ್ನ ಮಕ್ಕಳಿಗಾಗಲಿ ನನಗಾಗಲಿ ನಿನ್ನ ನೆನಪೇ ಆಗೋದಿಲ್ಲ, ಆನಂದವಾಗಿ ಬದುಕಿಬಿಡ್ತೇವೆ, ಸಮಸ್ಯೆ ಇಲ್ಲ, ಪ್ರಾಬ್ಲಮ್ ಲೆಸ್ ಲೈಫ್, ಸುಖವಾಗಿರ್ತೇವೆ. ಸಮಸ್ಯೆ ಬಂದ ಕೂಡಲೇ ಈಗ ಕೃಷ್ಣ ಇರ್ತಿದ್ರೆ ಪರಿಹಾರ ಹೇಳ್ತಿದ್ದ ಅಂತ ನಿನ್ನ ನೆನಪಾಗತ್ತೆ. ನಿನ್ನ ನೆನಪು ಮಾಡಿಕೊಂಡಾಗ ನೀನು ಬರ್ತೀಯ. ಆದ್ದರಿಂದ ನನಗೆ ನಿನ್ನ ನೆನಪು ಬೇಕು. ನಿನ್ನ ನೆನಪಿಗೋಸ್ಕರ ಜೀವನದಲ್ಲಿ ಸಮಸ್ಯೆಗಳು ಬೇಕು. ಏನು ಸಮಸ್ಯೆ ಇಲ್ಲದೆ ನಿನ್ನ ನೆನಪೇ ಆಗೋದಿಲ್ಲ. ಹೀಗೆ ದೇವರು ಬಂದು ಏನು ಬೇಕು ಅಂತ ಕೇಳಿದಾಗ ಜೀವನದಲ್ಲಿ ಕಷ್ಟ ಕೊಡು, ಕಷ್ಟವನ್ನು ಎದುರಿಸುವಂಥ ಆತ್ಮಬಲ ಕೊಡು ಅಂತ ಹೇಳಿದೆ ಹೆಣ್ಮಗಳು ಬಿಳು. ಈ ದೇಶದಲ್ಲಿ ಇದ್ಲು ಅನ್ನೋ ಕಲ್ಪನೆಯೇ ಥ್ರಿಲ್ ಆಗೋಲ್ವಾ ಕೇಳಿದಾಗ? ಅಂಥ ಹೆಣ್ಮಗಳು ಹುಟ್ಟಿದ ದೇಶದಲ್ಲಿ ನಾವಿದ್ದೇವೆ. ಮತ್ತೊಬ್ಬ ಪ್ರಹ್ಲಾದ ನರಸಿಂಹ ಬಂದು, ಮಗು ಏನು ಬೇಕು, ಬೇಕಾದ್ದು ಕೊಡ್ತೇನೆ ಕೇಳು ಅಂತಂದಾಗ, ಎಸ್ತ ಆಶಿಷ ಆಶಾಸ್ತೆ ನಸಭೃತ್ಯ ಸವೈ ವಣಿಕ್. ನಿನ್ನ ಹತ್ರ ಅದು ಕೊಡು ಇದು ಕೊಡು ಅಂತ ಕೇಳುವವನು ದೇವರ ಹತ್ರ ಭಕ್ತಿಯ ವ್ಯಾಪಾರ ಮಾಡುವವನು, ಅವನು ಭಕ್ತ ಅಲ್ಲ. ನಾನು ನಿನ್ನ ಹತ್ರ ವ್ಯಾಪಾರ ಮಾಡ್ಲಿಕ್ಕೆ ಬರಲಿಲ್ಲ, ನನಗೆ ನಿನ್ನ ಭಕ್ತಿ ಬೇಕು ಅಷ್ಟೇ. ಯಾಕೆಂದ್ರೆ ಭಕ್ತಿಗೋಸ್ಕರ, ಇನ್ನೇನನ್ನೋ ಪಡೆಯುವುದಕ್ಕೋಸ್ಕರ ಭಕ್ತಿ ಮಾಡಿದ್ದಲ್ಲ ನಾನು. ಆದ್ರಿಂದ ನನ್ನ ಭಕ್ತಿಗೆ ಅವಮಾನ ಮಾಡಬೇಡ ಅಂತ ಬಂದ್ಬಿಟ್ಟ ನರಸಿಂಹನ ಹತ್ರ.
ನನ್ನ ಭಕ್ತಿ ಪ್ರತಿಫಲಾಪೇಕ್ಷೆಯಿಂದ ನರಸಿಂಹ ಸಿಕ್ಕಿದರೆ ಇದನ್ನು ಕೇಳಬೇಕು ಅಂತ ಲೆಕ್ಕಾಚಾರ ಮಾಡಿ ಭಕ್ತಿ ಮಾಡಿದ್ದಲ್ಲ. ಅದರಿಂದ ನನಗೆ ದಯವಿಟ್ಟು ಇಂಥ ನನ್ನ ಭಕ್ತಿಗೆ ಅವಮಾನ ಆಗುವಂಥ ಮಾತಾಡಬೇಡ. ಆದರೂ ನಿನ್ನ ದೇವರು ಏನು ಬೇಕು ಅಂತ ಕೇಳಿದೆ ಅಲ್ವಾ? ಕೇಳಿದ ಮೇಲೆ ನಾನು ಕೇಳ್ಬೋದಲ್ವಾ? ಓಹೋ, ಖಂಡಿತವಾಗಿ ಕೇಳುವ, ಹುಡುಗನಿಗೆ ಕೊನೆಗೂ ಕೇಳಲಿಕ್ಕೆ ಬುದ್ಧಿ ಬಂತಲ್ಲ ಅಂತಂದರೆ ಏನು ಕೇಳಬೇಕು? ನಾನು ಒಂದು ವಾರ ಕೇಳ್ತೀನಿ, ನೀನು ಕೇಳು ಅಂತ ಹೇಳಿದ್ದನ್ನು ಕೇಳ್ತೀನಿ. ಏನು ಅಂದರೆ, ನನಗೆ ಈಗ ನಿನ್ನ ಹತ್ರ ಏನಾದರೂ ಕೇಳುವ ಬುದ್ಧಿ ಇಲ್ಲ, ಆದರೆ ಯಾರಿಗೆ ಗೊತ್ತು ನಾನು ದೊಡ್ಡದಾದ್ಮೇಲೆ ತಲೆ ಕೆಟ್ಟು ಹೋದರೆ ದೇವ್ರ ಹತ್ರ ಅದು ಕೇಳು, ನನಗೆ ಎಂದೆಂದೂ ನಿನ್ನಲ್ಲಿ ಏನನ್ನಾದರೂ ಕೇಳುವ ಬುದ್ಧಿ ಬರದಂತಹ ವರ ಕೊಡು. This is Prahlada. ಆದ್ದರಿಂದ ಭಗವಂತನ ಹತ್ರ ಏನನ್ನೂ ಕೇಳದೆ ಎಲ್ಲವನ್ನೂ ಪಡೀತಾರೆ ಜನ. ಭಗವಂತನ ಹತ್ರ ಕೇಳಿದರೆ ನಾವು ಏನು ಕೇಳಿದ್ದೇವೋ ಅಷ್ಟು ಮಾತ್ರ ಕೊಡ್ತಾನೆ, ಕೇಳದೇ ಇದ್ರೆ ಎಲ್ಲವನ್ನೂ ಕೊಡ್ತಾನೆ. ಅದೇ ಅವನು ತರುಹು ಅಂತ ಈ ಸಂಸಾರದಿಂದ ದಾಟಿಸಿ ನಮ್ಮ ನಿಜವಾದ ಸ್ವರೂಪಾನಂದವನ್ನು ಕೊಡ್ತಕ್ಕಂಥ ಭಗವಂತನ. ಅದು ಕೇಳಬೇಕಾಗಿಲ್ಲ, ಕೊಡುವಂತ ಕೇಳಬೇಕಾಗಿಲ್ಲ. ಈಗ ಮಗುವಿಗೆ ಏನು ಬೇಕು ಅಂತ ಅನ್ನೋದು ತಂದೆ ತಾಯಿಗೆ ಗೊತ್ತಿದೆ, ಅದನ್ನು ತಿಳಿದು ಕೊಡ್ತಾರೆ. ಆದರೆ ಅದು ಬೇಕು ಇದು ಬೇಕು ಅಂತ ಹಠ ಮಾಡೋ ಮಕ್ಕಳನ್ನ ತಂದೆ ತಾಯಿ ಬೈತಾರೆ ಅಲ್ವಾ? ಹೇಳಿದ್ದನ್ನು ತೆಗೆದುಕೊಡೋದಲ್ಲ, ನಿನಗೇನು ತಿಳಿಯುತ್ತೆ ಸುಮ್ಮನೆ ಕೊಡು, ನಾವು ಕೊಡ್ತೀವಿ ಅಂತ ಬೈದು ಬಿಡ್ತಾರೆ. ಈ ನೋಡಿದ್ದೆಲ್ಲ ಬೇಕು ಅಂತ ಹಠ ಮಾಡೋ ಮಕ್ಕಳನ್ನು ನೋಡಿದರೆ ತಂದೆ ತಾಯಿ ಸಿಟ್ಟಿಗಳ್ತಾರೆ, ಬೈತಾರೆ. ಮತ್ತೇನೋ ತುಂಬ ಹಠ ಮಾಡಿದ್ರೆ ತೆಗೆದು ಕೊಡ್ತಾರೆ ಅನುಕಂಪೆ ಮೇಲೆ, ಅದು ಬೇರೆ. ಹಾಗೆ ಭಗವಂತನು ಕೊಡ್ತಾನೆ. ಅದು ನಮಗೆ ಬೇಕಾದ್ದು ಬೇಡವಾದ್ದು ಅನ್ನೋದು ನಮಗೆ ಗೊತ್ತಿಲ್ಲ. ಮಕ್ಕಳು ಚಾಕ್ಲೇಟ್ ಬೇಕು ಅಂತ ಕೇಳಿದ ಹಾಗೆ ಅಂತ ಮೊದಲು ಹೇಳ್ತಾರೆ ತಂದೆ ತಾಯಿ, ಹಲ್ಲು ಹಾಳಾಗತ್ತಪ್ಪ ಹೆಚ್ಚು ಚಾಕ್ಲೇಟ್ ತಿಂದರೆ ಒಳ್ಳೇದಲ್ಲ. ಇಲ್ಲ, ನನಗೆ ಚಾಕ್ಲೇಟೇ ಬೇಕು ತಗೋ. ಭಗವಂತನು ಅಷ್ಟೇ, ಅಲ್ಲ ನಿನಗೆ ಹಾಳಾಗೋದೇ ನಿನ್ನ ಹಣೆಯಲ್ಲಿ ಬರ್ತಿದ್ದೆ ತಿನ್ನು ಅಂತ ಕೊಟ್ಬಿಡ್ತಾನೆ ಭಗವಂತನು. ನಾವು ಏನನ್ನು ಕೇಳಿದ್ದೇವೋ ಅದನ್ನು ಕೊಡ್ತಾನೆ. ಅದು ನಮಗೆ ಒಳ್ಳೇದು ಹೌದು ಅಲ್ಲೋ ಅಂತ ನಮಗೆ ಗೊತ್ತಿಲ್ಲ. ಅದರಿಂದ ಹಿಂದಿನವರು ಹೇಳಿದರು, ಭಗವಂತ ನನ್ನ ಭವಿಷ್ಯತ್ತಿನಲ್ಲಿ ನನಗೆ ಯಾವುದು ಒಳ್ಳೇದು ಅಂತ ನನಗೆ ಗೊತ್ತಿಲ್ಲ, ಅದು ನಿನಗೆ ಗೊತ್ತಿದೆ. ನನ್ನನ್ನು ನಿನಗೆ ಅರ್ಪಿಸಿದ್ದೇನೆ, ಹೇಗೆ ನಡೆಸಬೇಕೋ ಹಾಗೆ ನಡೆಸು, ನಾನೇನು ಕೇಳೋಲ್ಲ. ಹೀಗೆ ಭಗವಂತನನ್ನ ಪ್ರಾರ್ಥಿಸುವವನನ್ನ ತಾರಯತಿ. ಹೀಗೆ Bhurbhuvaswastaru ತಾರಃ ಸವಿತಾ.